ಹಾಯ್, ಈ ದಿನ ಮಾಡ್ತಾ ಇರೋದು ಚವಳಿಕಾಯಿ ಸಾಂಬಾರು. ಚವಳಿಕಾಯಿ ಸಾಂಬಾರು ಮಾಡುವ ವಿಧಾನ: ಸ್ವಲ್ಪ ಎಣ್ಣೆಗೆ ಸಾಸಿವೆ, ಜೀ
ಸಾಂಬಾರು. ಜೀರಿಗೆ. ಫ್ರೆಶ್ ಸಿಗಲ್ಲ, ಸೊ ನಾನು ಈ ಥರ ಕರಿಬೇವೆ ಹಾಕ್ಕೊಳಕ್ಕಾಗೋದು. ಮೆಣಸಿನ್ಕಾಯಿ ಹಾಕಿದ್ದೀನಿ. ಇಲ್ಲಿ ಹಳದಿ ಸ್ವಲ್ಪ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕಿದ್ದೀನಿ. ಈಗ ಚವಳಿಕಾಯಿ, ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಈಗ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಅಷ್ಟೇ ಸಾಕು ಅನಿಸುತ್ತೆ. ಸ್ಟಾರ್ಟ್ ಮಾಡಿ. ಇದು ಅರ್ಧ ಭಾಗದಷ್ಟು ಬೆಂದಿದೆ ನೋಡಿ. ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗಿದೆ ಇದರದ್ದು. ಅದು ಅಷ್ಟೊಂದು ಗ್ರೀನಿಶ್ ಇತ್ತಲ್ಲ, ಅದೊಂದು ಸ್ವಲ್ಪ ಲೈಟಾಗಿ ಇದಾಗಿದೆ. ಸ್ವಲ್ಪ ಸಾಂಬಾರು ಪುಡಿ, ನಾವೇನು ಮಾಡ್ಕೊಂಡಿದ್ವಲ್ಲ ಶೇಂಗಾ ಪೌಡ್ರು ಇದೇ, ಅದಕ್ಕೆ ಸ್ವಲ್ಪ ನಾವು ಕಾಯಿ ಥರನೇ ಸ್ವಲ್ಪ ಹಾಕಿದ್ದೀನಿ. ಆಗಿದೆ, ಸ್ವಲ್ಪ ಹುರ್ಕೊಳ್ಳೋಣ ಇದನ್ನು ಹಾಗೇನೆ. ಈಗ ನನಗೆ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ನಾನು ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಸ್ಟರ್ ಮಾಡಿದ್ರೆ ಈಗ ಇಲ್ಲಿ ಇದೊಂದು ಐದು ಹತ್ತು ನಿಮಿಷ ಬೆಂದರೆ ನಮ್ಮ ಸಾಂಬಾರು ರೆಡಿ ಆಗುತ್ತೆ. ಇದನ್ನು ಮುಚ್ಚಿಟ್ಟು ಹೀಗೆ ಒಂದು ಐದು ನಿಮಿಷ ಬೇಯಿಸ್ಕೊಳ್ಳೋಣ. Sambar ready, ready to serve.